ಜೈ ಶ್ರೀರಾಮ್. ನಾನು Ajit Boppanalli. ಸಾಮಾನ್ಯವಾಗಿ ಈ ನರೇಂದ್ರ ಮೋದಿಯವರಿಗೆ congress ಅವರು ಏನಂತ ಹೇಳ್ತಾರೆ, ಅವ್ರದ್ದು ಹಿಟ್ಲರ್ ಆಡಳಿತ, ಈ ಸರ್ವಾಧಿಕಾರ ಮಾಡ್ತಾರೆ, ಹಾಗೆ ಹೀಗೆ ಅಂತ ಅವರು ಮಾತಾಡ್ತಾ ಇರ್ತಾರೆ. ಆದ್ರೆ ಒಂದು ದಿವಸಕ್ಕೂ ಕೂಡ ಮೋದಿಯವರಲ್ಲಿ ಹಿಟ್ಲರ್ ಆಗ್ಲಿ ಅಥವಾ ಡಿಕ್ಟೇಟರ್ ಆಗ್ಲಿ ಯಾರಿಗೂ ಕೂಡ ಕಂಡಿದ್ದಿಲ್ಲ. ಈ congress ಅವರ ದಿವ್ಯ ದೃಷ್ಟಿಗೆ ಮಾತ್ರ ಅದು ಕಾಣೋದಕ್ಕೆ ಸಾಧ್ಯ. ಆದ್ರೆ ಮೋದಿಗೆ ಆ ಪದವನ್ನ ಬಳಸುವ congress ಅವರು ಈ ಅಧಿಕಾರಿಗಳ ಮೇಲೆ, ಜರ್ನಲಿಸ್ಟ್ಗಳ ಮೇಲೆ ಹೇಗೆ ಆಡ್ತಾರೆ ಅನ್ನೋದನ್ನ ಯೋಚನೆ ಮಾಡೋದೇ ಇಲ್ಲ. ನಿಮ್ಗೆ belagavi ಯಲ್ಲಿ ಆಗಿದ್ದು ಘಟನೆ ನೆನಪಿರ್ಬೋದು, ಇವತ್ತು ಅದು ಮತ್ತೆ ಮುನ್ನೆಲೆಗೆ ಬಂತು. sp bharamani ಅವರು ಆವತ್ತು ವೇದಿಕೆಯ ಮೇಲೆ ಜಸ್ಟ್ ಮಿಸ್ ಮುಖ್ಯಮಂತ್ರಿ siddaramaiah ಅವರ ಕೈಯಿಂದ ಕಪಾಳ ಮೋಕ್ಷವನ್ನ ತಪ್ಪಿಸಿಕೊಂಡಿದ್ರು. ಆದ್ರೆ ಅದು ಕಪಾಳಕ್ಕೆ ಬಿದ್ದಿದ್ಕಿಂತ ಜಾಸ್ತಿ ನೋವನ್ನ ಅವರಿಗೆ ದಿನ ದಿನ ಕೊಡ್ತಾ ಇತ್ತು. ಹೀಗಾಗಿ ಅವರೊಂದು ಮೂರು ಪೇಜ್ ಇರೋ ಒಂದು ಲೆಟರ್ ಅನ್ನ ಬರೀತಾರೆ. ಆ ಮೂರು ಪೇಜಲ್ಲಿ ಸಿದ್ದರಾಮಯ್ಯನವರ ಮಾನ ಮರ್ಯಾದೆ ಹರಾಜಾಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಪೊಲೀಸ್ ಅಧಿಕಾರಿ ಬಳಸಿದ್ದ ಶಬ್ದಗಳು ಅಷ್ಟು ತೀವ್ರವಾಗಿದ್ದವು. ಆದ್ರೆ ಬಿಡಿ, ಶೇಮ್ಲೆಸ್ ಸಿದ್ದರಾಮಯ್ಯನವರಿಗೆ ಅದೆಲ್ಲ ಮ್ಯಾಟ್ರೇ ಅಲ್ಲ. ಜರ್ನಲಿಸ್ಟ್ಗಳು ಕೇಳಿದ್ರು, ಸರ್ ಹಿಂಗೆ ಅವತ್ತು ನೀವು ಅವಮಾನ ಮಾಡಿದ್ರಲ್ಲ, ವೇದಿಕೆ ಮೇಲೆ ಕಪಾಳಕ್ಕೆ ಹೊಡಿಯಕ್ ಹೋಗಿದ್ರಲ್ಲ, ಆ ಅಧಿಕಾರಿ ಈ ರಾಜೀನಾಮೆಗೆ ಮುಂದಾಗಿದ್ದಾರೆ ಅಂದ್ರೆ ಜರ್ನಲಿಸ್ಟ್ಗಳ ಮೇಲೆ ರೇಗಿದ್ರು, ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಆ ಏರಿಯಾದಲ್ಲಿ ಜಿ ಪರಮೇಶ್ವರ್ ಇದ್ರು, ಜಮೀರ್ ಅಹಮದ್ ಖಾನ್ ಇದ್ರು, ಪ್ರದೀಪ್ ಈಶ್ವರ್ ಇದ್ರು, ಹೀಗೆ ಸಾಕಷ್ಟು ನಾಯಕರು ಇದ್ರು. ಆದ್ರೆ ಪತ್ರಕರ್ತರ ಒಂದು ಸಾಮಾನ್ಯ ಪ್ರಶ್ನೆಗೆ ಉತ್ತರ ಕೊಡುವ ವ್ಯವಧಾನ ಮಾತ್ರ siddaramaiah ಅವರ ಬಳಿಯಲ್ಲಿ ಕಾಣಿಸ್ಲೇ ಇಲ್ಲ. ಎಂದಿನಂತೆ ಅದೇ ದರ್ಪ, ಅದೇ ದೌಲತ್ತು, ಅದೇ ಟೋನಲ್ಲಿ ಅವರ ಮಾತುಗಳು ಬರ್ತಾ ಇದ್ವು. ನಿನ್ನೆ ತಾನೇ ಸಿದ್ದರಾಮಯ್ಯನವರು ಈ ಪತ್ರಕರ್ತರಿಗೆ ಒಂದು ಬುದ್ಧಿ ಮಾತನ್ನ ಹೇಳಿದ್ರು. ಈ ಪತ್ರಕರ್ತರು ಹೆಂಗಿರ್ಬೇಕು ಹೆಂಗಿರಬಾರದು ಅಂತದೆಲ್ಲ ಅವರು ಮಾತಾಡಿದ್ರು ಕೂಡ, ಜೊತೆಗೆ ಟ್ವೀಟ್ ಕೂಡ ಹಾಕಿದ್ರು. ಈ ಅವರ ಕಾರ್ ಮೇಲೆ ಕಾಗೆ ಬಂದು ಕೂತಿತ್ತಲ್ಲ, ಅದೇ ಕಾರನ್ನ ಚೇಂಜ್ ಮಾಡಿದ್ರಲ್ಲ, ಅದನ್ನ ಮೌಢ್ಯ ಅಂತ, ಮೌಢ್ಯವನ್ನ ವಿರೋಧಿಸುವ ಸಿದ್ದರಾಮಯ್ಯನವರು ಯಾವಾಗ ಕಾರನ್ನ ಚೇಂಜ್ ಮಾಡಿದಾಗ ಅದು ವಾಹಿನಿಗಳಲ್ಲಿ ಚರ್ಚೆ ಆಯ್ತು. ಅದಕ್ಕೆ ಇವತ್ತಿಗೂ ಕೂಡ ಸಿದ್ದರಾಮಯ್ಯನವರು ಬೇಜಾರಾಗಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಅದೇ ವಿಚಾರವನ್ನ ಪುನಃ ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಹಾಗೆ ಜರ್ನಲಿಸ್ಟ್ಗಳಿಗೆ ಬುದ್ಧಿ ಹೇಳ್ತೀರಾ ನೀವು, ಆ ತರ ಇರ್ಬೇಕು ಈ ತರ ಇರ್ಬೇಕು ಅಂತೆಲ್ಲ ಹೇಳ್ತೀರಾ, ನೀವು ಕೂಡ ಜರ್ನಲಿಸ್ಟ್ಗಳಿಂದ ಸ್ವಲ್ಪ ಕಲೀರಿ ಅಲ್ಲ. ಎಷ್ಟಪ್ಪ ಏನಪ್ಪ ಕಲಿಯೋದೇನಿದೆಯಪ್ಪ, ಮೊದಲಿಗೆ ಸ್ವಲ್ಪ ನಾಗರಿಕರ ತರ ವರ್ತನೆ ಮಾಡುವುದನ್ನ ಕಲಿಯಬೇಕಾಗುತ್ತೆ. ಯಾಕಂದ್ರೆ ನೀ ಯಾವುದೋ ಸಣ್ಣ ಪುಟ್ಟ ಪುಡಾರಿ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳು. ಜನ ನಿಮ್ಮನ್ನ ನಂಬಿ ಮುಖ್ಯಮಂತ್ರಿ ಅನ್ನೋ ಒಂದು ದೊಡ್ಡ ಹುದ್ದೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಲಕ್ಷಾಂತರ ಜನ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ನಿಮ್ಮ ಭಾಷೆ, ನಿಮ್ಮ ದೌಲತ್ತು, ನಿಮ್ಮ ದರ್ಪ, ನಿಮ್ಮ ಅಗ್ರೆಸಿವ್ನೆಸ್ಸು ಪತ್ರಕರ್ತರ ಮೇಲೆ ಹೇಗಿರುತ್ತೆ ಅಂತ ಗೊತ್ತಿಲ್ವಾ?
ಏಕವಚನದಲ್ಲಿ ಮಾತಾಡಿಸ್ತೀರ. ಏಕವಚನದಲ್ಲಿ ಮಾತಾಡ್ಸೋರನ್ನ ಅನಾಗರಿಕರು ಅಂತ ಕರೀತಾರೆ. ಅದು ಬಿಟ್ಟು ಬೇರೆ ಯಾವ ಶಬ್ದವೂ ಇಲ್ಲ. ತೀರಾ ಆತ್ಮೀಯತೆ ಇದ್ದಲ್ಲಿ, ಅದು ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲದೆ ಇದ್ದಾಗ ಏಕವಚನದಲ್ಲಿ ಮಾತಾಡೋದು ನಿಮ್ಮ ಹುದ್ದೆಗೆ ಒಂದು ಯೋಗ್ಯ ಅಂತ ಅನಿಸ್ಬಹುದು. ಅದಿಷ್ಟೇ ಅಲ್ಲ, ಯಾವಾಗೆಲ್ಲ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಉತ್ತರಿಸೋಕೆ ಕಷ್ಟವಾದ ಪ್ರಶ್ನೆಯನ್ನ ಜರ್ನಲಿಸ್ಟ್ಗಳು ಕೇಳ್ಬಿಡ್ತಾರಲ್ಲ, ಆಗ ತೀರಾ ರೇಗು ಬಿಡ್ತಾರೆ. ಯಾರೋ ಬಂದು ಅವ್ರು ಎಡಗಾಲ್ ತೊಳೆದಂಗೆ, ಅಯ್ಯಯ್ಯೋ ನೀನು ಬಿ ಜೆ ಪಿಯವನ, ನೀನು ದಳದವನ ಅಂತ ಅವರ ವಿಪಕ್ಷಗಳಿರ್ತಾರಲ್ಲ, ಅಲ್ಲಿಂದ ಬಂದಿದ್ದಾರೆ ಪತ್ರಕರ್ತರು ಅನ್ನೋ ಥರದಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಯಾರ ಮೇಲಾದ್ರೂ ಗೌರವ ಕೊಡ್ತಾರೆ? ಖಂಡಿತ ಇಲ್ಲ. ಪೊಲೀಸ್ ಅಧಿಕಾರಿಗೆ ಕೊಡಲ್ವಂತೆ. ಅಷ್ಟು ಓಪನ್ ವೇದಿಕೆಯಲ್ಲಿ ಅಷ್ಟೊಂದು ಜನ ಇದ್ದಾರೆ, ಅಲ್ಲಿ ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡಕ್ಕೆ ಹೋಗ್ತಾರಲ್ಲ, ಏ ಯಾವನೇ ಅವನು ಅಂತ ಏಕವಚನದಲ್ಲಿ ಕರೀತಾರಲ್ಲ, ಈ ಸಿದ್ದರಾಮಯ್ಯನವರು, siddaramaiah ಅನ್ನೋ ಮೇಷ್ಟ್ರು ಬಾಕಿ ಎಲ್ಲರಿಗೂ ಪಾಠ ಮಾಡ್ತಾರೆ. ಈ ಮೌಢ್ಯದ ಬಗ್ಗೆ ಚಾನಲ್ಗಳಿಗೆ ಹೇಳ್ತಾರೆ, ಶಿಸ್ತಿನ ಬಗ್ಗೆ ಹೇಳ್ತಾರೆ, ಸತ್ಯವನ್ನೇ ನುಡೀರಿ ಅಂತ ಹೇಳ್ತಾರೆ. ಆದ್ರೆ ಅವ್ರೇನಾದ್ರೂ ಕಲ್ತಿದಾರ? ಖಂಡಿತ ಇಲ್ಲ. ಏನಾದ್ರೂ ಕಲ್ತಿದಾರ? ಹಾ ಹಾ, ಕೈ ಎತ್ತದ ಮಾತ್ರ ಕಲ್ತಿದ್ದಾರೆ. ಈ ಸಿದ್ದರಾಮಯ್ಯನವರಿಗೆ ಈಗ ಮೂರು ಪೇಜಿಂದು ಒಂದು ಲೆಟರ್ ಬರ್ದಿದಾರಲ್ಲ, ಅಂದ್ರೆ ಅವರ ರಾಜೀನಾಮೆ ಸಂಬಂಧ, ಆ ಲೆಟರ್ನ ಓದ್ತಾ ಇದ್ರೇನೆ ನಿಮಗೆ ಆ ಪೊಲೀಸ್ ಅಧಿಕಾರಿ ಮೇಲೆ ಒಂದು ಕರುಣೆ ಬರುತ್ತೆ. ಪಾಪ ಇಂಥವರಿಗೆಲ್ಲ ಇಂಥವ್ರು ಸೆಲ್ಯೂಟ್ ಹೊಡ್ಕೊಂಡು ಕೆಲಸ ಮಾಡಬೇಕಲ್ಲ, ಎಷ್ಟೊಂದು ಕಷ್ಟ ಅಂತ ಅನ್ಸುತ್ತೆ. ಬಟ್ ಆ ರಾಜೀನಾಮೆ ಪತ್ರ ಬಂದಿದ್ದು ಸಿದ್ದರಾಮಯ್ಯನವರಿಗೆ ದೊಡ್ಡ ಶೇಪ್ ಔಟ್ ಆಗಿರಬಹುದು. ಅವರಿಗೆ ಸ್ವಲ್ಪ ಈ ಅದೇನೋ ಹೇಳ್ತಾರಲ್ಲ, ಈ ನೈತಿಕತೆ ಅಥವಾ ಒಂಚೂರು ಹೊಣೆಗಾರಿಕೆ ಇಂಥದ್ದೇನಾದ್ರೂ ಇದ್ದಿದ್ರೆ ಆ ಪೊಲೀಸ್ ಅಧಿಕಾರಿಗೆ ಕ್ಷಮೆ ಕೇಳ್ತಾ ಇದ್ರು. ಕ್ಷಮೆ ಕೇಳೋದ್ರಿಂದ ಯಾರು ಕೂಡ ಚಿಕ್ಕೋರಾಗಲ್ಲ. ಆದ್ರೆ ಅದೇ ರಾಜೀನಾಮೆ ಬಗ್ಗೆ ಈಗ ಜರ್ನಲಿಸ್ಟ್ಗಳು ಕೇಳಿದ್ರೆ ಮತ್ತೆ ರೇಗಾಟ. ಅಯ್ಯೋ ಸಿದ್ದರಾಮಯ್ಯನವರೇ, ಈ ದೇಶದಲ್ಲಿ ಈ ರಾಜರ ಕಾಲದಿಂದನೂ ಎಂತೆಂಥವ್ರು ಬಂದಿದ್ದಾರೆ, ರಾಜ್ಯಭಾರ ಮಾಡಿದ್ದಾರೆ, ಹೋಗಿದ್ದಾರೆ. ಹೆಸರು ಮಾಡಿದವರು, ಹೆಸರು ಉಳಿಸ್ಕೊಂಡವರು ಅಂದ್ರೆ ಒಳ್ಳೆ ಕೆಲಸ ಮಾಡಿದವರು, ಹಾಗೆ ಉತ್ತಮವಾಗಿ ಇದ್ದವರು ಮಾತ್ರ. ಈ ಜಗತ್ತು ಬೇಗ ಎಲ್ಲರನ್ನೂ ಮರ್ತು ಬಿಡುತ್ತೆ. ರಾಜಕೀಯದಲ್ಲಿ ಯಾರು ಪರ್ಮನೆಂಟ್ ಅಲ್ಲ ಅಲ್ಲ. ರಾಜಕೀಯದಿಂದ ಹೆಸರು ಅಜರಾಮರ ಇರಬೇಕು ಅಂದ್ರೆ ಸ್ವಲ್ಪ ಅನುಕರಣೀಯವಾದ ಬದುಕನ್ನ ಬದುಕಲೇಬೇಕಲ್ಲ. ಏನಂತೀರಾ? ಜೈ ಶ್ರೀರಾಮ್.